ಬಾ. ಫ್ರೆಂಡ್ಸ್ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರಲ್ಲಿ ಬಂದಿರತಕ್ಕಂತ ಹಸುಗಳ ಸಂತೆ ಈ ಮಾಹಿತಿಯನ್ನ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಜಬರ್ದಸ್ತ್ ಆಗಿರೋ ಸಂತೆ, ತುಂಬಾ ಚೆನ್ನಾಗಿರುವಂತ ಹೋರಿಗಳು, ಕರುಗಳು, ಹಸುಗಳು ಬರ್ತವೆ. ಯಾವ ರೇಟು ಏನು ಅಂತ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬನ್ನಿ, ನೇರವಾಗಿ ನಾವು ಹಸುಗಳ ಮಾಹಿತಿಯನ್ನು ಪಡೆಯೋಣ. Thank you. Cross H F ಸೌಕರ್ಯ ಸೋಲ್ಡ್ ಆತ, ಸೇಲ್ ಆತ?
ಇಲ್ಲ, ಆಗಿಲ್ಲ.
ಏನೂ ಆಗಿಲ್ಲ ಸೇಲು. ಎಚ್ ಎಫ್ ಇಟ್ಕೊಂಡಿದ್ದಾರೆ, ಸೇಲ್ ಆಗಿಲ್ಲ ಇಲ್ಲ ಅಂತ ಅದ್ರ ಬಗ್ಗೆ ಎಲ್ಲ ಕೇಳ್ಬಿಡೋಣ. ಬ್ರೀಡಿಂಗ್ ಯಾವ್ದು, ಬ್ರೀಡ್ ಯಾವ್ದು ಅಂತೇಳಿ. ಅಣ್ಣ, ಇದು ಎಷ್ಟನೇ ಸೂಲಲ್ಲಿದೆ? ಒಂದ್ ನಿಮಿಷ ತಡಿ ಅಣ್ಣ, ಹಿಡ್ಕೊಂಬಿಡ ಮೈಕ್ ಕೇಳ್ತಾ. ನಿಮ್ಮ ಹೆಸರು ಹೇಳಣ್ಣ ಒಂದ್ ಸ್ವಲ್ಪ.
ನನ್ನ ಹೆಸರು ಪುಟ್ಟಪ್ಪ.
ಓಕೆ ಅಣ್ಣ, ದಾವಣಗೆರೆ ಅಣ್ಣ?
ನಾಲ್ಕುನೂರು.
ಮಾಕ್ನೂರ್, ನೂಕ್ನೂರ್. ಓಕೆ.
ಯಾಕ ನಿಲ್ಲಕ ಹೊಲ್ದ ಇದು? ಹ್ಮ್ ಮತ್ತೆ ಇದು ಇಪ್ಪತ್ತು ಕರೆ ಹಾಕಿದ್ರೆ ಮೂರನೇ ಸೋಲು.
ಹಾ ಅಣ್ಣ, ಎಷ್ಟನೇ ಸೂಲಲ್ಲಿ ಐತಣ್ಣ ಇದು? ಕರ್ನಾಟಕದ ಮೂರನೇ ಸೂಲು.
ಹಾ, ಅಲ್ಲು ಕಡೆಯಲ್ಲ ಐತೆ.
ಹಲ್ಲು ಕಡೆ ಹಲ್ಲು.
ಹಾ,
ಈಗ ಎಷ್ಟ್ ಲೀಟರ್ ಹಾಲಿನ ಭರವಸೆ ಐತೆ ಅಣ್ಣ ಇದು?
ಇದು ಹತ್ತು ಲೀಟರ್ ಐತೆ ನೋಡಪ್ಪ.
ಓ ಸೂಪರ್ ಸೂಪರ್. ಅಣ್ಣರ ಹತ್ರ ಇದೇ ಪ್ಲೇಸ್ ಅಲ್ಲಿ ಒಳ್ಳೊಳ್ಳೆ ಹಸುಗಳು, ಬ್ರೀಡ್ಗಳು ತೋರಿಸಿದೀನಿ, ತುಂಬಾ ಚೆನ್ನಾಗಿದಾವೆ. ಆಮೇಲೆ ಅವರ ಯಾರೇ ಆಗ್ಲಿ ರೈತರು ನೇರವಾಗಿ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಚೆನ್ನಾಗಿರುವಂತ ಬ್ರೀಡ್, ಖುಷಿ ಆಗುತ್ತೆ ಅವ್ರನ್ನೆಲ್ಲ ಮಾತಾಡ್ತಾರೆ. ಅಪ್ಪಿ, ಈಗ ನಿಮ್ದೇ ಅಲ್ವಾ ಇದು ಕೂಡ? ಇದು ಇದೇನಪ್ಪ, ಎಷ್ಟು ಲೀಟರ್ ಹಾಲು ಕೊಡ್ತಿದೆ? ಹತ್ತು ಲೀಟರ್ ಒಮ್ಮೆಗೆ. ತುಂಬಾ ಸಾಧುವಾಗಿ ಕುಂತಿದೆ.
ಹತ್ತು ಹನ್ನೆರಡು ಕೊಡ್ತೈತೆ.
ಆಮೇಲೆ ಎಷ್ಟು ಸೂಲು ಹಲ್ಲು ಹಂಗೆ ಹೇಳ್ಬಿಡಮ್ಮ.
ಅಲ್ಲ ಕಡೆ ಅಲ್ಲ.
ಓಕೆ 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 ನೋಡಿ ಸರ, ಹಿಂಗೆ ತೊಟ್ಟು ತೆನೆಗಳು ಸಣ್ಣ ಆಗಿರುವಂತದ್ದು. ಏನ್ ರೇಟ್ ಹೇಳ್ತೀಯಮ್ಮ ಇದು?
ಎಂ
ಎಂಬತ್ತಾರು. ಲಾಸ್ಟ್ ಬಂದ್ರಮ್ಮ?
ಎಪ್ಪತ್ತೈದು ಬಂದು.
ಓಕೆ, ನಿಮ್ಮ ಹಂಗೆ ಫೋನ್ ನಂಬರ್ ಹೇಳಕ್ಕಾಗುತ್ತೆ ಸರ್? ಫೋನ್ ನಂಬರ್ ಹೇಳ್ಬಿಡ್ರಿ.
Double nine four five eight zero nine six seven eight
Double nine four five eight zero nine six seven eight. ಅಣ್ಣವ್ರದ್ದು ಮಾಕ್ನೂರು ಅಂದ್ರಲ್ಲ.
ಹ್ಮ್.
ಓಕೆ, ಅಲ್ಲೇನಾದ್ರು ಹಸುಗಳು ಬೇಕು ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಪಡ್ಕೊಳ್ಬಹುದು ಸ್ನೇಹಿತರೆ. Thank you, thank you so much. ಇದು ನೋಡ ಬೆಚ್ಚ ಬಿದ್ದು ಬಿಡ್ಬೇಕು. ಅವ್ರ ಹೆಸರು ಕೇಳಿದ್ರೆ ಬೆಚ್ಚ ಬೀಳ್ತೀವಿ. ಹೋರಿ ಸೂಪರ್ ಆಗಿದೆ. ನೋಡ್ತಾ ಇದ್ದ ತಲೆ, ಅಯ್ಯಪ್ಪ, ಇದು ನೋಡ್ರಿ, ಇದು ಯಾವ್ದು? ಇದು ನಮ್ಮ ಆ, ಕಾಡಲ್ಲಿ ಸಿಗ್ತಾವಲ್ಲ ದೊಡ್ಡ ದೊಡ್ಡ ಕೋಣಗಳು ತಲೆಗಳು, ಹಂಗೆ ಇದೆ. ಕಾಟಿ ಕಾಟಿ ಅಂತೀವಲ್ಲ, ಆತರ ಇದೆ ಕಾಣುತ್ತೆ. ಗಿರ್ರು ಸಖತ್ತಾಗಿದೆ. ಬರ ಓಯ್ ಗಿರ್ ತಲೆ ಗಿರ್ ಅಂತ ತಪ್ಪ ಇದು ನೋಡಿದ್ರೆ ಹಂಗೈತಿ. Jersey breed. ಅಣ್ಣವ್ರದ್ದು ಯಾವೂರು?
ನಮಗೆ ಕಿತ್ತೂರು.
ಕಿತ್ತೂರು.
ಹ್ಮ್
ಶಾಬಾಷ್. ಓಕೆ, ಎರಡು ಬ್ರೀಡ್ ತಗೊಂಡ್ ಬಂದಿದ್ರಿ. ಗಿರ್ ಕ್ರಾಸ್ ಇದೆ, ಜರ್ಸಿಗೂ ಗಿರ್ಗೆ.
ಜರ್ಸಿ.
ಓಕೆ, ಇದು ನಿಮ್ಮ ಹೆಸರು ಫಸ್ಟ್?
ಮಂಜುನಾಥ್.
ಮಂಜುನಾಥ್ ಅಣ್ಣ, ಇದು ಯಾವ ಸೂಲ್ನಲ್ಲಿ ಇರುವಂತದ್ದು, ಎಷ್ಟು ಲೀಟರ್ ಹಾಲು ಕೊಡುವಂತದ್ದು ಕಂಪ್ಲೀಟ್ ಆಗಿ ಸ್ವಲ್ಪ?
ಇದೊಂದು ಆರು ಲೀಟರ್ ಹಾಲು ಕೊಡುತ್ತೆ.
ಓಕೆ, ಈಗ ಗಬ್ಬ ಐತಾ ಇದು?
ಹಾಂ ಹಾಂ, ಗಬ್ಬಿ.
ಏನ್ ರೇಟ್ ಹೇಳಿದ್ರಿ?
ಈಗ ಎಪ್ಪತ್ತೈದು ಆಯ್ತು.
ಎಪ್ಪತ್ತೈದು. ಲಾಸ್ಟ್ ಬಂದ್ರೆ?
ಎಪ್ಪತ್ತು.
ಓಕೆ ಅಣ್ಣ, ಈಗ ನಿಮ್ಮ ಹತ್ರ ಇನ್ನೂ ಹಸುಗಳು ಇದಾವೆ ಅಂತ ಸೇಲಿಗೆ ಇತ್ತು ಅಂದ್ರೆ ನೀವು ಫೋನ್ ನಂಬರ್ ಏನಾದ್ರು ಹೇಳ್ಬೋದಾ?
ಆಯ್ತು.
ಹೇಳ್ಬಿಡಿ ಹಂಗೆ ಫೋನ್ ನಂಬರ್.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ನಾಲ್ಕು ಇಪ್ಪತ್ತ್ಮೂರು ಐವತ್ತೆರಡು.
ಓಕೆ. ಹಾ ಹಾ ಓಕೆ, ಇನ್ನೊಂದ್ಸತಿ ಜೋರಾಗಿ ಹೇಳ್ರಿ.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ನಾಲ್ಕು ಇಪ್ಪತ್ತ್ಮೂರು ಐವತ್ತೆರಡು.
ಹಾ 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 ಅಯ್ಯೋ, ಆಮೇಲೆ ಪಕ್ಕದಲ್ಲಿರೋದು ಏನ್ ರೇಟ್ ಹೇಳಿದ್ರಿ?
ಅದಕ್ಕೆ ಅರವತ್ತೈದು.
ಅರವತ್ತು ಹೇಳ್ತಾ ಇದ್ದೀರಿ. ಏನ್ ಇದ್ರ ವಿಶೇಷ? ಹಾಲ ಗಬ್ಬ ಇದು?
ಅದು ಗಬ್ಬ.
ಬರ್ರಿ, ವೆಹಿಕಲ್ಸ್ ಬರ್ತಾವ, ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಗಬ್ಬ ಐತ್ರಿ.
ಗಬ್ಬ ಐತಿ. ಎಷ್ಟ್ ಲೀಟರ್ ಹಾಲಿನ ಭರೋಸೆ ಐತಣ್ಣ ಇದು? ಆರ್ ಲೀಟರ್. ಎಷ್ಟ್ ಸೂಲಲ್ಲಿ ಇರ್ಬೋದು? ಎರಡನೇದಾ? ಅಣ್ಣಾರ್ ಇದಾರಲ್ಲ ಬಾಸ್. <laughs> Okay, nice. ಕರ ಹಾಕಿದೆ. ಎಷ್ಟನೇ ಸೂಲು ಅಂದ್ರೆ?
ಎರಡನೇ.
ಎರಡನೇ ಸೂಲು. ಎಷ್ಟ್ ಲೀಟರ್ ಹಾಲು ಅಂದ್ರೆ ಬ್ರದರ್?
ಆ ಒಂದ್ ಆರ್ ಬರ್ತೈತ್ರಿ.
ಆರು ಒಂದೊತ್ತಿಗೆ.
ಹ್ಮ್ ಹ್ಮ್
ಸೂಪರ್ ಆಗಿದೆ. ಈಗ ಇದ್ರದ್ದೇ ಹೆಚ್ಚು ಡಿಸ್ಕಷನ್ ಅಪ್ಪ, ಗಿರ್ ದೇಸಿ ತಳಿಗಳು ಉಳಿಸ್ಬೇಕು ಅಂತೇಳಿ ಎಲ್ಲ ಇದಾಗ್ತದೆ. ಯಾವ ನಿಮ್ದು?
ನಮ್ದು ಅನಗವಾಡಿ ಅಂತ ಒಂದ್
ಹೌದಾ? ಫೋನ್ ನಂಬರ್ ಏನಾದ್ರು ಹೇಳಕತ್ತ? ನಿಮ್ಮ ಹೆಸರು?
Double nine four five double nine eight two one three.
ಹಾ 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 ಅಂತ್ರಿ. ನಿಮ್ಮ ಹೆಸರು?
Gajendra.
Gajendra ಅವರು. ಓಕೆ, ಇನ್ನು ಇದು ಗಿರ್ ಬ್ರೀಡ್ಗಳು ಏನಾದ್ರು ನಿಮ್ಮ ಹತ್ರ ಸಿಗ್ತಾ?
ಹ್ಞೂ ರೀ, ಇರ್ತಾವ. ಮನೆ ಹತ್ರ ಬಂದ್ರೆ ಸಿಗ್ತಾವ ಶುಕ್ರವಾರ.
ಓಕೆ, ನಿಮ್ಗೆ ಕಾಲ್ ಮಾಡ್ಬೋದು. Thank you ಪಾ, thank you so much Gajendra.
hmm ಹ್ಞೂ ಸರ್.
ಏನ್ ಸರ್?
ಮತ್ತೇನ್ ಸಮಾಚಾರ, ಆರಾಮಿದ್ದೀರಿ?
ಆರಾಮಿದೆ ಸರ್.
ಓಕೆ, ಇದು ಮಲ್ನಾಡ?
ಮಲ್ನಾಡಲ್ಲ.
ಆ, ಮಲ್ನಾಡ್ ತರದ್ ನೀವೇ ತರ್ಬೇಕು ಗಿರ್ರ.
ಗೀರ್ ಗೀರಿ ಸರ್.
ಎಷ್ಟೇ ಸೂಲ್ ಇದು?
ಫಸ್ಟಿನ ಸರ್.
ಓ, ಫಸ್ಟ್.
ಹ್ಮ್.
ಎಷ್ಟ್ ಲೀಟರ್ ಹಾಲು ಒಂದ್ ಭರೋಸೆ ಅಣ್ಣ ಇದು?
ಒಂದ್ ಐದ್ ಲೀಟರ್ ಬರುವ ಸರ್.
ಐದ್ ಲೀಟರ್ ಒಮ್ಮೆಗಲ್ಲ, ಒಂದ್ ಹೊತ್ತಿಗೆ.
ಹ್ಮ್, ಒಂದ್ ಹತ್ತಿ ಎರಡು.
ಏನ್ ರೇಟ್ ಹೇಳಿದ್ರಿ ಅಣ್ಣ ಇದು?
ನಲ್ವತ್ತೆಂಟು ಹೇಳ್ತೀವಿ ಸರ್.
ನಲ್ವತ್ತೆಂಟು.
ಹ್ಮ್, ನಲವತ್ತೈದು ಬಂದು ಕೊಡ್ತೀವಿ ಸರ್.
ಲಾಸ್ಟ್ ಬಂದ್ರೆ ಬ- ಕರು ಇದ್ರದ್ದೇನಾ?
ಹ್ಞೂ, ಇದ್ರ ಸರ್.
ಹಂಗೆ ನಿಮ್ಮ ಒಂದು ಫೋನ್ ನಂಬರ್, ಹೆಸರು ಕ್ಲೀನ್ ಆಗಿ ಡೀಟೇಲ್.
ನಮ್ಮ ಹೆಸರು ಹರೀಶ್, ಹೊನ್ನ ಶಿವಮೊಗ್ಗ ಜಿಲ್ಲೆ, Bhadravati taluk, M I T.
ಹಾ, okay. M I T ಇಂದ ಬಂದಿರೋದಲ್ಲ.
ಹ್ಮ್ ಹ್ಮ್ ಹ್ಮ್
ಭದ್ರಾವತಿಯಲ್ಲಿ ಸುಮಾರು ಸಿಗ್ತಾವ, ಬರ್ಬೇಕು ಎಂ ಐ ಟಿಗೆ. ನಾನು ಆ ಕಡೆ ಬಂದ್ರೆ ಫೋನ್ ಮಾಡ್ತೀನಿ ಹರೀಶ್ ಅಣ್ಣ.
ಹ್ಮ್ ಸರ್. ಹ್ಞೂ ಸರ್.
ಓಕೆ, ನಮ್ ಇವ್ರು ಶಿವಣ್ಣವ್ರು ಇದಾರೆ ಆ ಕಡೆ ಶಿವಮೊಗ್ಗದವರು, ಮಾತಾಡ್ಸೋಣ, ಬಿಸಿ ಇದಾರೆ ಅವರು.
ಹ್ಮ್ ಹ್ಮ್ ಹ್ಞೂ ಸರ್.
ಓಕೆಪ್ಪ, ಚೆನ್ನಾಗಿದೆ. ಕರು ಗಂಡ ಹೆಣ್ಣ?
ಗಂಡು ಸರ್.
Okay, nice. ಅಂದ್ರೆ ಹೆಚ್ ಎಫ್ ಇಲ್ಲ ಈ ಸತಿ.
ಜೆರ್ಸಿ ಕ್ರಾಸ್ ಬಿಡು, ಎಚ್ ಎಫ್ ಇಲ್ಲ ಒಂದೈತೆ.
ಹಾ ಹಾ ತೆಗೋಣ ತೆಗೋಣ.
ಹಾ, ಇವು ನಮ್ಮವೇ.
ಒಂದೊಂದೇ ಅಣ್ಣಾರ ಎಲ್ಲ ಹಸುಗಳು ರೆಡಿ ಇದಾವೆ, ಮಾಹಿತಿ ತಗೊಂಡ್ಬಿಡೋಣ.
ಹಾ ಹಾ, ಬನ್ನಿ.
ಅಣ್ಣ, ಜರ್ಸಿ ಹಿಂಗೆ ಸ್ವಲ್ಪ ಮುಂದಕ್ಕೆ ತಗೊಂಬ.
ರೆಡ್ ಅಂಡ್ ಜೆರ್ಸಿ
ರೆಡನ್ಗೆ. ಏಯ್, ತುಂಬಾ ಚೆನ್ನಾಗಿ ಹಾಲ ಗಬ್ಬ ಐತಿ ಇದು.
ಗಬ್ಬ ಸರ್.
ಹಬ್ಬ ಐತಂತೆ ಹೇಳ್ಬಿಡ್ರಿ.
ಹಾ, ಇನ್ನೊಂದು ವಾರ ಆಗುತ್ತೆ.
ಸೋಲು ಹಲ್ಲು.
ಎರಡನೇ ಸೂಲು, ಆರಲ್ಲಿ ಐತೆ.
ಹಾ ಹಾ ಓಕೆ, ಎಷ್ಟ್ ಲೀಟರ್ ಹಾಲು ಅಣ್ಣ?
ಹ್ಮ್ ಹಾಲು ಒಂದ್ ಏಳು ಏಳು ಲೀಟರ್ ಬರುತ್ತೆ ಸರ್.
ಏಳು ಲೀಟರ್ ಹಾಲಿನ ಭರವಸೆ ಅಣ್ಣ. ಸೂಪರ್ ಆಯ್ತು, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಹಾಲಿನ ನರನ ಸಖತ್ತಾಗೈತೆ.
ಹ್ಮ್
ಹ್ಮ್ ಲಾಸ್ಟ್ ರೇಟ್ ಇದು ಬಂದ್ರೆ?
ಲಾಸ್ಟ್ ಇದು ಅರವತ್ತರ ಮೇಲೆ ಬಂದ್ರೆ ಬಿಡು.
ಓಕೆ ಓಕೆ, ಆಮೇಲೆ ಆ ಕಡೆ ಹೇಳ್ಬಿಡ್ರಿ, ಅದು ನಿಮ್ದೇ ಅಲ್ಲ?
ಹಾ, ಬನ್ನಿ. ಹಾ, ಜವಾರಿ ಕ್ರಾಸ್ ಬಿಡು, ಜವಾರಿ ಕ್ರಾಸ್.
ಓ, ಕುರಿಗಳು ಕುರಿಗಳು ಸರ್, ಕುರಿಗಳು ಬಂದು ಬಂದು ಬಂದು. ಜವಾರಿ ಕ್ರಾಸ್ ಇದು.
ಹಾ, ಕ್ರಾಸ್ ಬಿಡು.
ಇದು ಎ- ಎರಡು ಮೂರು ಸೂಲಲ್ಲಿ ಇರ್ಬೇಕು ಅಂತ ಅನ್ಸುತ್ತೆ.
ಹಾಲು ಉಣ್ಣಕ್ ಮನೆಯಲ್ಲಿಗೆ. ಇ- ಇದು ಫಸ್ಟ್ನೇ ಸೂಲ್ ಸರ್. ಇನ್ನ ಎರಡನೇ ಎರಡಲ್ಲ ಐತೆ.
ಫಸ್ಟ್ನೇ ಸೂಲ ಎರಡೆಲ್ಲ ಐತಿ.
ಹಾ,
ಹ್ಮ್, ಚೆನ್ನಾಗಿ. ಇದೇನ್ ರೇಟ್ ಹೇಳಿದ್ರಣ್ಣ?
ಇದಕ್ಕೆ ಐವತ್ತೆಂಟು ಹೇಳಿ.
ಓಕೆ ಓಕೆ, ಗಬ್ಬನ ಈಗ?
ಹಾ, ಗಬ್ಬ.
ಹಾ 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 ಹಾ
ನಲವತ್ತೈದು ನಲವತ್ತಾರು ಬಂದ್ರೆ ಬಿಡ್ತೀನಿ.
ಕುರಿಗಳಿಗೆ ಸ್ಟಾಪ್ ಇಲ್ಲಿಗೆ ಆಗ್ಬಿಡ್ತಲ್ಲ, ಮರಿಗಳು ಕೈ ಹಿಡ್ಕೊಂಡು ಹೋದ್ರೆ ತೋದವು. ಏನಣ್ಣ ಹಣೆ ಬರ ಇಲ್ಲಿ ಬರಪ್ಪ ಬರ್ಲಿ.
ಎಚ್ ಎಫ್ ಎಪ್ಪತ್ತೆರಡು ಹೇಳ್ತೀನಿ.
ಹಾ, ಎಪ್ಪತ್ತೆರಡು.
ಹ್ಮ್
ಇದು ಹಾಲು ಗಬ್ಬ ಹಂಗೆ ಹೇಳ್ಬಿಟ್ರಿ.
ಗಬ್ಬ ಗಬ್ಬ.
ಗಬ್ಬ ಹೆಚ್ಚು.
ಇನ್ನು ಹದಿನೈದು ಸಾವಿರ ಟೈಮ್ ಇದೆ ಇದು.
ಹಾ,
ಇನ್ನು ಹದಿನೈದು ಸಾವಿರ ಟೈಮ್.
ಇನ್ನು ಹದಿನೈದು ದಿವಸ. ಇದು ರೇಟ್ ಬಂದ್ರೆ ಅಣ್ಣ ಅರವತ್ತರ ಮೇಲೆ ಬಂದ್ರೆ ಬಿಡುತ್ತೆ.
ಅರವತ್ತರ ಮೇಲೆ ಬಂದ್ರೆ ಬಿಡೋದು. ಹಾ
ಅಣ್ಣವ್ರದ್ದು ಹಂಗೆ ನಂಬರ್ ಹಾಕ್ಬಿಡ್ತೀನಪ್ಪ, ಪ್ರತಿ ವಾರ ಹಾಕ್ತೀನಿ, ನೋಡ್ಕೊಂಡ್ಬಿಡ್ರಿ. ಅಣ್ಣದ ಹೆಸರು ನಂಬರ್ ಊರು ಹೇಳ್ಬಿಡ್ರಿ ಅಣ್ಣ.
ಇವು ನೋಡ್ರಿ.
ಅಯ್ಯಪ್ಪ ಸುಮ್ನೆ ಹಂಗೆ ಹೇಳ್ಬಾರ್ದು.
ಹೇ ನಾವು ಮುಂದೆ ಇವು ಹಿಡೀರಿ ಹಂಗೆ ಈ ಕಡೆ ಬರ್ರಿ.
ಇಲ್ಲೊಂದ್ ಇದೆಯಲ್ಲ, ಹ್ಮ್ ಹಿಡ್ಕೊಂಡು ಇದು ನಿಮ್ ನಿಮ್ ಕ್ಲಿಯರ್ ಮಾಡುತ್ತೆ ಅಣ್ಣನಿಗೆ ಮಾತಾಡ್ಸ್ಬಿಡ್ತೀನಿ.
ಹ್ಮ್ ಹೆಸರು ನಿಖಿಲ್ ಅಂತ ನಮ್ದು.
ಹೇಳ್ಬಿಡ್ರಿ ಹೆಸರು ಹಂಗೆ. ನಿಖಿಲ್.
ಹ್ಮ್
ಓಕೆ ಸರ್, ಎಲ್ಲಿದ್ದೀರ ಅಂತ ಕೇಳಲ್ಲ ನಾವು.
ಶಿವಮೊಗ್ಗ ಒಳಗೆ ನಿಮಿಷ.
Shivamogga.
Hmm Seven six one eight seven five zero four eight one.
Okay, phone number? Okay, ಹಾ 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 Very good, nice ಅಣ್ಣ.
ಹಾ.
ಕಾಂಟ್ಯಾಕ್ಟ್ ಮಾಡೋಣ. ನಿಖಿಲ್. ಪ್ರದೀಪ್ ನಮಸ್ತೆ, ಆರಾಮಿದ್ದೀರಪ್ಪ?
ನಮಸ್ತೆ ಸರ್. ಹ್ಞೂ, ಆರಾಮಿದ್ದೀವಿ.
ಒಳ್ಳೆ ಬ್ರೀಡ್ ಹಸುಗಳನ್ನ ತಂದಿರಪ್ಪ ನೀವೆಲ್ಲ.
ಹ್ಞೂ ರೀ, ಹ್ಞೂ ನೋಡ್ರಿ ಹಂಗೆ.
ಶಿವಮೊಗ್ಗ ಮಂದಿ, ಹಾವೇರಿ ಮಂದಿಗಳು ಒಳ್ಳೊಳ್ಳೆ ಬ್ರೀಡ್ ಸಿಗ್ತೀವಿ. ಇಲ್ಲ ಇಲ್ಲ, ಮೂರು ಹಿಡ್ಕೊಂಡಿದ್ದೀರಿ. ಅದೇ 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 ಅದು ಬೋರ್ಡ್ ಐತಲ್ಲ ಇನ್ಫಾರ್ಮೇಶನ್, ಅದೊಂದು ಸ್ವಲ್ಪ ಡೀಟೇಲ್ ಕೊಟ್ಬಿಟ್ರಿ ನನಗೆ ಬೇಗ ಬೇಗ.
ಹಾ ಹೇಳ್ರಿ, ಬರ್ರಿ ಹೇಳ್ತೀವಿ.
ಎಷ್ಟನೇ ಸೂಲು ಹಲ್ಲು?
ಇದು ಎರಡಲ್ಲ ಐತ್ರಿ.
ಎರಡು ಹಲ್ಲಲ್ಲಿ ಐತಿ. ಈ ಹಾಲ ಗಬ್ಬ ಗಬ್ಬಲ್ಲ ಐತಿ.
ಹಾ ಹಾ ಗೊಬ್ಬನ್ರಿ.
ಸೂಲು
ಸೋಲು ಎರಡನೇ ಸೋಲು.
ಏ ಚೆನ್ನಾಗೈತಿ. ಬೋಡಿ ಬರೋದ್ ಕಡಿಮೆ ಜರ್ಸಿಗಳಲ್ಲಿ ಈ ಕಡೆ ಚೆನ್ನಾಗಿ ಹಿಡ್ಕೊಂಬಂದ್ರಿ.
ಹ್ಞೂ ರೀ.
ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ ಎಪ್ಪತ್ತೆರಡು ಹೇಳ್ತೀನಿ ರೀ.
ಎಪ್ಪತ್ತೆರಡು ಹೇಳ್ತಾ ಇದ್ರೆ ಅಣ್ಣರು. ಲಾಸ್ಟ್ ಬಂದ್ರೆ ಅರವತ್ತೈದು ಬಂದ್ರೆ ತೊಟ್ಟು ತೆನೆಗಳು ಭಾರಿ ಜೋರಿರುವಂತದ್ದು.
ಅರವತ್ತೈದು ಬಂದ್ರೆ ಕೊಡ್ತೀವಿ ರೀ.
ಓಕೆ ಓಕೆ, ಅದು ಗಿರ್ ಕ್ರಾಸ್ ಅದು ಮಧ್ಯೆ ಇರೋದು ಬಂದೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಸಖತ್ತಾಯ್ತಣ್ಣ ಇವತ್ತೇನೇನು ಒಳ್ಳೆ ಚೆನ್ನಾಗಿರುವಂತ ಬ್ರೀಡ್ ಕ್ರಾಸ್.
ಹ್ಞೂ ರೀ.
ಇತ್ತೀಚಿನ ದಿನಗಳಲ್ಲಿ ಪ್ಯೂರಿಟಿ ಗಿರ್ ಬರ್ತಾ ಇಲ್ಲ, ಅದು ಕ್ರಾಸ್ ಅಲ್ಲಿ ಇದ್ರು ಕೂಡ ಒಳ್ಳೆ ಕ್ವಾಲಿಟಿ ಹಾಲು ಫ್ಯಾಟ್ ಬರೋದ್ರ ಏನ್ ಡೌಟ್ ಇಲ್ಲ. ಏನ್ ರೇಟ್ ಹೇಳಿದ್ರಿ ಗಿರ್ಗೆ?
ಇದಕ್ಕೆ ಅರವತ್ತೆಂಟು ಹೇಳ್ತೀವಿ ರೀ.
ಅರವತ್ತೆಂಟು. ಎಷ್ಟನೇ ಸೂಲು ಹಲ್ಲಣ್ಣ ಇದು ಗಿರು?
ಯಾವ್ದ್ರಿ? ನಾಲ್ಕಲ್ಲಾಗೈತ್ರಿ.
ನಾಲ್ಕಲ್ಲಾಗಿದೆ. ಸೂಲು ಹೇಳಿಲ್ಲ, ಎರಡನೇ ಸೂಲು.
ಸೋಲು ಎರಡನೇ ಸೋಲು.
ಹಾ ಹಾ ಏ ಅವ್ರು ಇರ್ಲಿ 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 ಕಾರಣ ಫಸ್ಟ್ ಹಸು. ಇದು ಎಚ್ ಎಫ್ ಕ್ರಾಸ್.
ಇದು ಎಚ್ ಎಫ್ ಕ್ರಾಸ್ ರೀ.
ಹಾ, ಏನ್ ರೇಟ್ ಹೇಳಿದ್ರಿ?
ಇದು ಇದಕ್ಕೆ ಎಪ್ಪತ್ತೆರಡು ಹೇಳ್ತೀನಿ ರೀ.
ಎಪ್ಪತ್ತೆರಡು. ಸೂಲು ಹಲ್ಲು ಹಂಗೆ ನಾಲ್ಕಲ್ಲ ಗಬ್ಬನಾ?
ಅಲ್ಲಿ ನಾಲ್ಕಲ್ಲ. ಹ್ಞೂ ರೀ.
ಓಕೆ ಅಣ್ಣ, ನಿಮ್ಗೆ ನಿಮ್ಮ number?
Nine seven four one four eight one three zero three.
Okay okay ಹಾ ಓ Very good. ಯಾವ ಊರು?
M A T,
ಎಮ್ಮೆ ಹಟ್ಟೆ. ಓಕೆಪ್ಪ, Bhadravati taluk, ಶಿವಮೊಗ್ಗ ಜಿಲ್ಲೆ.
Bhadravati taluk, Shivamogga ಜಿಲ್ಲೆ.
ಸೂಪರ್ ಸೂಪರ್, ಜಬರ್ದಸ್ತ್.
ನೋಡು, ಅರವತ್ತು ಸಾವಿರ ಒಳಗೆ ಆಕತಿ, ಎಪ್ಪತ್ತು ಒಳಗೆ ಹ್ಞೂ ಅಂದ್ರೆ ಅರವತ್ತರೊಳಗೆ ಎಪ್ಪತ್ತು ಹಾಕ್ಯಂತಪ್ಪ ನಾ ಕೇಳ್ತೇನೆ.
ಕೇಳ, ನ್ಯಾಯ ಕೇಳು, ಕೊಡ್ತೀನಿ. ಅರವತ್ತೊಳಗೆ ಆಗಲ್ಲ ಬಿಡು, ಅರವತ್ತೊಳಗೆ ಆಗಲ್ಲ ಬಿಡು.
ಹ್ಞೂ ಅಂದ್ರ ನೋಡ್ ಲಕ್ಷ ಹೇಳ ನೋಡಪ್ಪ, ಹ್ಞೂ
ಇಲ್ಲ, ಬಂದಿಲ್ಲ ಬಂದಿಲ್ಲ ನಾ ಲೋಕಲ್ ನಾವೇನ್ ಸುಮ್ಮನೆ
ವ್ಯಾಪಾರ ಆಗ್ತಾ ಇದೆ.
ಅಂದ್ರ ನೀನ್ ಮೂರ್ ಲಕ್ಷ ಹೇಳ್ಕ್ಯಾ ಸಂಬಂಧ ಇಲ್ಲ.
ಇಲ್ಲ, ಬಂದಿಲ್ಲ ಬಿಡ. ನಾವು ಬಂದಿಲ್ಲ ಅಣ್ಣ. ಎಂಬತ್ತೈದು ಹೇಳಿ, ಎಂಬತ್ತೈದು ಹೇಳಿನಿ, ಕೇಳು, ನ್ಯಾಯವಾಗ ಕೇಳು, ಕೊಡ್ತೀನಿ.
ಅರವತ್ತು ಎಪ್ಪತ್ತು
ಜರ್ಸಿ ಬೋಡಿ
ನ್ಯಾಯಗೆಲ್ಲ ನೋಡ್ ಲಕ್ಷ ಹೇಳ್ಬಿಡ್ತಾರೆ.
ಕೇಳ ನೀನ್ ನ್ಯಾಯವಾಗ. ದನ ನೋಡು, ದನ ಮುಂದೆ ದನ ಹೆಂಗೈತಿ,
ಕೇಳೋಣ.
H F cross ಐತಿ ಜರ್ಸಿ.
ದನ ಹೆಂಗೈತಿ ನೋಡು.
ನೀ ನೀ ಏನ್ ರೇಟ್ ಹೇಳಕತ್ತಿ ಅಣ್ಣ?
ಎಂಬತ್ತೈದು ಹೇಳ್ತೀನಿ.
ಹೌದಾ? ಈಗ ಏನ್ ರೇಟ್ ಅವ್ರು ಬಿಟ್ಕೊಡ್ಲಿಕ್ಕೆ ಹೇಳ್ತಿರೋದು?
ಅವ್ರು ಅರವತ್ತರ ಕೇಳ್ತಾರೆ.
ಅರವತ್ತು ಕೇಳ್ತಾರೆ. ಎಷ್ಟ್ ಲೀಟರ್ ಹಾಲು ಐತೆ ಹಂಗೆ?
ನಾವು ತಂದಿರೋದೇ ಅವ್ರು ಒಂದು ಎಂಟು ಹೇಳ್ಯಾರ.
ಹೌದಾ? ಕಾನ್ಫಿಡೆಂಟ್ ಆಗಿದ್ದೀರಿ ಎಂಟು ಅಂತ ಹೇಳ್ತೀರಿ ಒಂದ್ ಹೊತ್ತಿಗೆ, ಹಂಗಾಗಿ ಅಷ್ಟು ರೇಟ್ ಹೇಳಕತ್ತೀರಪ್ಪ.
ಹಾ, ಎಂಟು ಹೇಳ್ಯಾರ. ಹ್ಮ್
ಎಷ್ಟನೇ ಸೂಲು ಹಲ್ಲು ಗೊತ್ತೈತಾ?
ಈಗ ಎರಡನೇ ಸೂಲು ಗಬ್ಬ.
ಈಗ ಗಬ್ಬೈತಾ? ಹ್ಮ್ ಲಾಸ್ಟ್ ನಿನ್ನ ನಿನ್ನ ರೇಟ್ ಏನಂತ ಹೇಳ್ಕೊಂತಿದ್ದೀನಿ.
ಎಪ್ಪತ್ತಾದ್ರೆ ಕೊಡ್ತೀನಿ.
ಓಕೆ ಓಕೆ, ಅಷ್ಟು ಬಂದ್ರೆ ಕೊಡ್ತೀರಿ.
ಹ್ಮ್
ಒಂದ್ ರೂಪಾಯಿ ಹೆಚ್ಚು ಕಡಿಮೆ ಇಲ್ಲ ಅತ್ಲ ಇತ್ಲ ನೋಡ್ರಿ, ಕೇಳ್ರಿ ಒಂದ್ ಹಂಗೆ ಹಂಗೆ ಬಂದ್ರೆ.
ಇಲ್ಲ, ಬಂದಿ ಬಂದಿಲ್ಲ, ಬಂದ್ರೆ ಕೊಡ್ತೀನಿ.
ಅದ್ ನಿಮ್ ಫೋನ್ ನಂಬರ್ ಏನಾದ್ರು ನೆನ್ಪೈತಾ?
Double nine double zero two five eight seven double nine.
ಹಾ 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 ಏನ್ ಹೆಸರು ಅಣ್ಣ?
Mallesh M A T.
ಊರು? M H ಸಾರಿ ಭದ್ರಾವತಿ ಅವ್ರದ್ದು. ಏನ್ ಇವತ್ತು ಹಾವಳಿ ಭಾರಿ ಭದ್ರಾವತಿ ಇದು ಭಾರಿ ಜೋರು ಐತಿ, ಚೆನ್ನಾಗೈತಿ. ರೇಟ್ ಮಾಡಿದ್ರಾ? ಇಲ್ಲ ಇಲ್ಲ, ಬರ್ಲಿ ಬರ್ಲಿ. ಎಸ್, ಬಂದ್ರಿ ಬಂದ್ರಿ. ಚಿನ್ನ, ಈಗ ಜರ್ಸಿ ಅಲ್ವೇನಾ?
ಹಾ ಹಾ
ಏನ್ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅರವತ್ತೈದು.
ಅರವತ್ತೈದು ಹೇಳ್ತಾ ಇದೀರಿ. ಯಾಕೆ ಅಷ್ಟೊಂದು ಹೇಳ್ತಾ ಇದ್ದೀರಿ? ಏನ್ ವಿಶೇಷ? ಹಾಲ ಗಬ್ಬನ ಏನ ಇದು?
ಹಾಲು.
ಹಾಲು ಅಂತ ಹೇಳಿ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು?
ಒಂದ್ ಏಳೆಂಟು ಲೀಟರ್ ಕುಡ್ದು.
ಏಳೆಂಟು ಲೀಟರ್ ಹಾಲು ಕೊಡ್ಬೋದು. ಗೆ ಭರವಸೆ ಐತಿನಾ?
ಹಾ, ಮದ್ವೆ ಬರ್ರಿ.
ಹ್ಮ್ <laughs> ಏ ಹೆಂಗ ಚೈಲ್ಡ್ ಮ್ಯಾರೇಜ್ ಮದುವೆ ಮಾಡ್ಸ್ಕೊಂಡು ಚೈಲ್ಡ್ ಮ್ಯಾರೇಜ್ ನಾನೇ ಹಿಡ್ದಾಕ್ತೀನಿ.
ಹಾ, ಮುಂದಿನ ತಿಂಗಳು ಇಪ್ಪತ್ತೇಳಕ್ಕೆ ಮದ್ವೆ.
ಇಲ್ಲ ನೋಡಿ, ಇಲ್ಲ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡ್ತೀವಿ?
ಅರವತ್ತು.
ಅರವತ್ತು. ಯಾರಿದ್ದಾರೆ ನಿಮ್ಮ ಅಣ್ಣ ತಮ್ಮಂದ್ರು? ಓಕೆ, ಇಲ್ಲಿದ್ದಾರೆ ಬಾಸ್. ಓಕೆ, ಅರವತ್ತು ಹೇಳ್ತಾರೆ. ಕರೆಕ್ಟ್ ರೇಟಾ? ಹಾ, ಏನ್ ಮತ್ತೆ ಕರೆಕ್ಟ್ ರೇಟ್ ಹೇಳ್ಬಿಡಿ. ಎಷ್ಟು?
ಐವತ್ತೈದು ಹೇಳ್ತಾರೆ.
ಐವತ್ತೈದು ಬಂದ್ರೆ ಬಿಡ್ತಾರೆ. ಇದು ಐವತ್ತೈದು. ಓಕೆ, thank you ಪಾ. ಸ್ನೇಹಿತರೆ, ನಮ್ಮ ಯಜಮಾನರು ಗಿರು ಹಿಡ್ಕೊಂಡ್ ಬಂದ್ರೆ. ಯಜಮಾನ್ರ ಹೆಸರು ಬಸಪ್ಪರು.
ಬಸಪ್ಪ.
ಪೂರ್ತಿ ಹೆಸರು?
ಬಸಪ್ಪ ಚಂದ್ರಸಪ್ಪ ಎತ್ತಿನ ಮನಿ.
ಹಾ ನೋಡ್ರಿ, ಅದೇ ಹೇಳ್ಬೇಕು ಪೂರ್ತಿ ಹೆಸರು. ಹಾಗೆ ಖಡಕ್ ಆಗಿರೋ ಹೆಸರು ಅದು. ನನಗೆ ಹೇಳಕ್ ಬರ್ಲಿ, ಬಸಪ್ಪ ಅಷ್ಟೇ ನೆನಪಿರೋದು. ಸ್ವಲ್ಪ ಮುಂದಕ್ಕೆ ಬಾ ಅಜ್ಜ, ನೋಡೋಣ. ಗಿರು ಕ್ರಾಸ್ ಇದ್ರು ಕೂಡ ಚೆನ್ನಾಗಿದೆ. ಎಷ್ಟನೇ ಸೂಲಾಗಿತ್ತು ಇದು?
ಇದ ಒಂದೇ.
ಒಂದನೇ ಸೂಲು. ಎಷ್ಟ್ ಲೀಟರ್ ಹಾಲು ಕೊಡಂತ ಭರವಸೆ ಏನಾದ್ರು ಐತಾ? ಎಷ್ಟ್ ಲೀಟರ್ ಹಾಲು ಕೊಡ್ಬೋದು?
ಐದರಿಂದ ಆರು.
ಐದರಿಂದ ಆರು.
ಹ್ಮ್.
ಓಕೆ, ಅಣ್ಣ ಯಜಮಾನ್ರು ಐದರಿಂದ ಆರು ಲೀಟರ್ ಅಂತ ಹೇಳ್ತಾರೆ. ಯಜಮಾನ್ರುಗಳು ಯಾವತ್ತು ಸುಳ್ಳು ಹೇಳಲ್ಲ, ಪಕ್ಕ ಅಂತ ಅಂತ ನೋಡೋಣ. ಅವ್ ಯಾರು ಖರೀದಿ ಆಯ್ತಾ?
ಇನ್ನೂ ಇಲ್ಲ.
ಇಲ್ಲ. ಈಗ ಗಬ್ಬ ಐತಾ? ಈಗ ಗಬ್ಬ ಐತಿ.
ಹ್ಞೂ ರೀ.
ಇನ್ ಎಷ್ಟ್ ದಿನ ಕಾಯ್ಬೇಕು ಯಜಮಾನ್ರ?
ಇನ್ನು ಮೂರ್ ದಿವಸ ಬೇಡ, ನಾಲ್ಕು ದಿವಸ.
ಮೂರ್ ದಿವಸ ನಾಲ್ಕ್ ದಿವಸ ಕಾದ್ರೆ ನೋಡಪ್ಪ, ಜಬರ್ದಸ್ತ್ ಆಗಿರುವಂತ ಕರು ಸಿಗ್ತದೆ. ನಮ್ಮ ಚನ್ನಗಿರಿ ತಾಲೂಕು ಹೊಸೂರಲ್ಲಿ ಅತಿ ದೊಡ್ಡ ಹಸುಗಳ ಫಾರಂ ಗಳನ್ನ ಮಾಡಿರ್ತಕ್ಕಂಥ ವಸೀಂ ಅವ್ರನ್ನ ತೋರಿಸಿದ್ದೆ ನಾನು. ಅವರು ಕೂಡ ಮಾರ್ಕೆಟ್ ಅಲ್ಲಿ ಬಂದಿದ್ದಾರೆ. ವಸೀಂ ನಮಸ್ತೆ ಸರ್.
ನಮಸ್ತೆ ಸರ್.
ಏನು ಹಸುಗಳು ಖರೀದಿ ಮತ್ತೆ ಮಾಡಕ್ ಕಾಣ್ತಾ ಇದೀರಿ?
ಹ್ಞೂ ಸರ್, ಅದೇ ನೋಡಕತ್ತೀನಿ ಸರ್, ಪರ್ಚೇಸ್ ಮಾಡಕ್.
ಯಾವ ಯಾವ ಬ್ರೀಡ್ ಈ ಸತಿ ಆಸಕ್ತಿ ಇರೋದು ಖರೀದಿಗೆ?
ಅದೇ ಗೀರು ಇಲ್ಲಾಂದ್ರೆ ಜವಾರಿ ಟೈಪ್ ಯಾವ್ದ ನೋಡೋಣ.
Very good, very good. Gir almost ಇವತ್ತು ಗಿರ್ ಬ್ರೀಡ್ ಕ್ರಾಸ್ ಬರ್ತಾ ಇದಾವೆ. ಪ್ಯೂರಿಟಿ ಬಂದ್ರೆ ನಾನು ಹೇಳ್ತೀನಿ ತಗೊಳ್ರಿ, ಚೆನ್ನಾಗಿದೆ ವಸೀಂ.
ಹ್ಞೂ ಹ್ಞೂ ಸರ್.
ನಮ್ಮ ಸಬ್ಸ್ಕ್ರೈಬರ್ ಕೂಡ ಮತ್ತೆ ಅವ್ರ ವಿಡಿಯೋನು ಕೂಡ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ನಮ್ಮ ಇದ್ರಲ್ಲಿ ಇದೆ, ಬೇಕಾದ್ರೆ ನಾನು ಲಿಂಕ್ ಹಾಕಿರ್ತೀನಿ ನೋಡಿ. ವಸೀಂ ಅವರ ಡೈರಿ ಫಾರ್ಮ್ ತುಂಬಾ ಚೆನ್ನಾಗಿದೆ, ತುಂಬಾ ಚಂದ ಮೇಂಟೈನ್ ಮಾಡ್ತಿದ್ದಾರೆ. Thank you Waseem, ನಮ್ ಜೊತೆ ಇದ್ದಿದ್ವಿ ಇವತ್ತು.
ಶಿವಣ್ಣವ್ರು ಇದಾರೆ. ಮತ್ತೆ ಆ ಮಾಂಸ ಸೌಕರ್ಯ ಹೆಸರು ಇದು ಆ ಹಾ Tabrez sir. Okay okay nice. ಅವ್ರು ಯಾವಾಗ್ಲೂ ನೋಡ್ರಿ ಈ ಮಾಲೆ ಹಾಕಿರೋಂತ ಎಚ್ ಎಫ್ ಗಳಿಗೆ ಹೆಸರುವಾಸಿ. ಯಾವ್ದೇ ಯೂಟ್ಯೂಬ್ ಅಲ್ಲಿ ನೋಡ್ರಿ ಮಾಲೆ ಹಾಕಿರೋ ಎಚ್ ಎಫ್ ಶಿವಣ್ಣ ನಾವು ಸಿಗ್ತಾವ, ಹಂಸೋಬಿ ಸೌಕರ್ ನಾವು ಸಿಗ್ತಾವ. ಒಂದ್ ನಿಮಿಷ ಇಬ್ರಾಗ ಒಬ್ರು ಯಾರಾದ್ರು ಹಿಡ್ಕೊಳ್ರಿ. ಬಿಡು. ಶಿವಣ್ಣ ನೀವೇ ಮಾಹಿತಿ ಇದ್ರೆ ಹೇಳ್ತೀರಾ
ಹೆಚ್ಚು ಮಾಹಿತಿ ಮಾತಾಡ್ತೀನಿ ಬರ್ರಿ, ಕ್ಲೀನಾಗಿ ಮಾತಾಡ್ತೀನಿ.
ಅಣ್ಣ? ಎಚ್ ಎಫ್ ಹಾ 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 ಇನ್ನೊಂದ್ ವಾರ ಅಣ್ಣ?
ಎಚ್ ಎಫ್ ಇದು ಫಸ್ಟ್ನೇ ಕರು ಎರಡಲ್ಲಿ ಇದೆ. ಇನ್ನೊಂದು ವಾರ ಬೇಕಾ ಹಾಕಕ್ಕೆ? ಇನ್ನೊಂದು ವಾರ ಬೇಕು.
ಓಕೆ ಓಕೆ ಎಂಬತ್ತೈದು ಸಾವಿರ ಹೇಳ್ತಿದ್ರೆ ಅಣ್ಣವರು.
ಎಂಬತ್ತೈದು ಸಾವಿರ ವ್ಯಾಪಾರ ಹೇಳ್ತೀನಿ. ಹಾ, ಒಂದ್ ಐದು ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ.
ಲಾಸ್ಟ್ ರೇಟ್ ಬಂದ್ರೆ ಅಣ್ಣ ಐದ್ ಸಾವಿರ ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತಾರೆ. ತುಂಬಾ ಚೆನ್ನಾಗಿ. ಶಿವಣ್ಣ ಹಂಗೆ ನಂಬರ್ ನಿಮ್ದು?
Eight zero seven three zero eight zero three six six seven.
ಹಾ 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 Six seven ಶಿವಣ್ಣವ್ರದ್ದು number. ಹಾಗೆ ತಬ್ರೇಜ್ ಸರ್ ಇದ್ದಾರೆ. ತಬ್ರೇಜ್ ಅಣ್ಣ ಹಂಗೆ ನಿಮ್ಮಲ್ಲಿರುವಂತ ಎಚ್ ಎಫ್ ಈ ಬ್ರೀಡಿಗೆ ಸಂಬಂಧಪಟ್ಟ ಸುಮಾರು ಕಾಲ್ಸ್ ಬರ್ತಾವಂತ ನಾನು ಭಾವಿಸಿದ್ದೀನಿ ಅಣ್ಣನ್ಗೆ. ಏನಣ್ಣ ಇದು ಏನ್ ಸೂಲು, ಎಷ್ಟನೇ ಹಲ್ಲು ಗಬ್ಬನ?
ಆರಲ್ಲಿ ಇದ್ರಿ ಎರಡನೇ ಸೂಲು.
ಹಾ ಹಾ ತಬ್ರೇಜ್ ಅಣ್ಣ ಹೇಳ್ತಾರೆ ಹನ್ಸ್ಬಾವಿ ಸೌಕರ್ರು ಎರಡನೇ ಸೂಲು. ಲಾಸ್ಟ್ ರೇಟ್ ಏನು ಹೇಳಕತ್ತೀರಿ ಇದಕ್ಕೆ?
ತೊಂಬತ್ತೆರಡು ಸಾವಿರ.
ಓಕೆ ಬಂದ್ರೆ ಅಣ್ಣ ಲಾಸ್ಟ್ ರೇಟ್ ಬಂದ್ರೆ ಓಕೆ ಹಂಗೆ ನಿಮ್ಮ ನಂಬರ್ ಹೇಳ್ಬಿಡ್ರಿ Tabrez sir.
ಎಂಬತ್ತೈದು ಬಂದ್ರೆ ಕೊಡು. Double nine eight zero double nine six double seven eight.
Double nine eight zero double nine six double seven nice six double seven eight last.
ಹ್ಮ್
Okay okay ಅದು ಎಡಿಟ್ ಮಾಡಿ ನಂಬರ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಅಣ್ಣವ್ರದ್ದು.
ಹಾ ಹೇಳಿದಕ್ಕೂ ಒಲ್ಲೆ ನಾನು ಅಲ್ಲ.
ಹನ್ಸ್ಬಾವಿ ಸಾದಿಕ ಅಣ್ಣವ್ರ ಹತ್ರ ಇದ್ದೀನಿ. ಅವರು ಕೂಡ ಎಚ್ ಎಫ್ ತಂದಿದ್ರೆ ಕರು ಕೂಡ ಹಾಕಿದೆ. ವೆರಿ ನೈಸ್. ಅಣ್ಣ ಗಂಡ ಹೆಣ್ಣ?
ಗಂಡು ಗಂಡು.
ಈಗ ತಾನೇ ಕರು ಹಾಕೊಂಡ್ ಕಾಣುತ್ತೆ ಅಲ್ಲ?
ಹ್ಮ್ ಹ್ಮ್
ಓಕೆ ಓಕೆ ಸಾದಿಕ್ ಅಣ್ಣವ್ರದ ಕರು ಎಚ್ ಎಫ್ ಈಗ ತಾನೇ ಕರು ಹಾಕಿದೆ, ನಮ್ಗೆ ಗೊತ್ತಾಗ್ತಾ ಇದೆ. ಕಸಾನು ಕೂಡ ಕಾಣ್ತಾ ಇದೆ. ಅಣ್ಣ ಎಷ್ಟು ಲೀಟರ್ ಹಾಲಿನ ಭರವಸೆ ಐತಣ್ಣ ಇದು?
ಎಂಟು ಲೀಟರ್ ಹಾಲು ಬರುತ್ತೆ ಸರ್.
ಓಕೆ ಸಾದಿಕ್ ಅಣ್ಣ ಹೇಳ್ತಿರೋದು ಐದು ಲೀಟರ್ ಹಾಲಿನ ಭರವಸೆ ಅಂತ ಹೇಳಿ. ಹಾಲಿನ ದರ ಎಲ್ಲ ಚಂದ ಇರುವಂತದ್ದು. ಎಷ್ಟನೇ ಸೂಲು ಹಲ್ಲಣ್ಣ ಇದು?
ಕಡೆ ಅಲ್ರಿ, ಎರಡನೇ ಎರಡನೇ ಸುಲು.
ಕಡೆ ಹಲ್ಲಲ್ಲಿ ಐತಿ ಸೂಲು. ಎರಡನೇ ಸೂಲು. ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ ಎಪ್ಪತ್ತಾರು ಹೇಳ್ತೀನಿ.
ಎಪ್ಪತ್ತಾರು ಹೇಳ್ತಾ ಇದ್ದಾರೆ ಅಣ್ಣವರು. ಚೆನ್ನೆ ನೋಡ್ಕೊಂಬಿಡಿ, ಬಾಲ್ದಲ್ಲಿ ಹೊಡಿಬೇಡಿ. ಲಾಸ್ಟ್ ಬಂದ್ರೆ ಸದಿಕಣ್ಣ ಬಿಡೋದು ಅರವತ್ತೆಂಟು ಬಂದ್ರೆ ಕೊಡ್ತಾರೆ ಅಂತ ಹೇಳ್ತಾರೆ.
ಅರವತ್ತೆಂಟು ಬಂದ್ರೆ ಕೊಡ್ತೀನಿ ರೀ.
ಅಣ್ಣ ನಿನ್ನ ನಂಬರ್ ಹೆಂಗೆ ಹೇಳ್ಬಿಡು
Eight one zero five nine double six four one two.
ಅಪ್ಪ, ನಿಧಾನಕ್ಕೆ ಹೇಳ್ರಪ್ಪ ಸ್ವಲ್ಪ. ಹಾ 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 Okay ನಾ ಎಡಿಟ್ ಮಾಡುವಾಗ ಲಾಸ್ಟ್ ನಂಬರ್ ನುಂಗ್ ಹಾಕೊಂಡ್ಬಿಡ್ತೀರಾ, ಅದು ಗೊತ್ತಾಗೋದೇ ಇಲ್ಲ.
Eight one zero five nine double six four one two.
Thanks. ನಮ್ ಜೊತೆ ಇರುವಂತದ್ದು ಸೂಗೂರು ಶಿವಾನಂದ ಅಣ್ಣ ಎಚ್ ಎಫ್ ಹಸುಗಳನ್ನ ಹಿಡ್ಕೊಂಡ್ ಬಂದು ನಿಂತಿದ್ದಾರೆ. ಅಣ್ಣ ಎಷ್ಟನೇ ಸೂಲಲ್ಲಿರುವಂತ ಎಚ್ ಎಫ್ ಅಣ್ಣ ಇದು?
ಎರಡನೇ ಸೂಲು.
ಎರಡನೇ ಸೂಲು. ಹಾಲ ಗಬ್ಬ ಈಗ ಈಗ ಗಬ್ಬ ಇರುವಂತದ್ದು ಅಂತ ಹೇಳ್ತಾರೆ.
ಗಬ್ಬ.
ತೆನೆಗೆಲ್ಲ ಬಾರಿ ಜೋರಾಗಿದೆ. ಏನ್ ರೇಟ್ ಹೇಳಿದ್ರಿ ಶಿವಣ್ಣ?
ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು. ಎಷ್ಟು ಲೀಟರ್ ಹಾಲಿನ ಭರೋಸೆ ಐತಣ್ಣ ಅದು?
ಇದು ಹತ್ತು ಹನ್ನೊಂದು ಕರ್ತದೆ
ವೆರಿ ಗುಡ್. ಒಂದ್ ಒಂದ್ ಹೊತ್ತಿಗೆ.
ಒಂದ್ ಹೊತ್ತಿಗೆ.
ಶಬಾಷ್ ಶಬಾಷ್, ಚೆನ್ನಾಗಿದೆ. ದೊಡ್ಡ ಜಾತಿ ಹಸು ಅಲ್ಲ, ವೆರಿ ನೈಸ್. ಇಲ್ಲಿ ನೋಡ್ಕೊಂಡ್ಬಿಡ್ರಿ ಹೆಂಗಿದೆ ಸಮತಟ್ಟಿಂದ ಹಿಡಿದು ಹಾಲಿನ ನರದಿಂದ ಹಿಡಿದು ಪೂರ್ತಿ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ ಅಂದ್ರೆ ಅದು ಹಸು ಚೆನ್ನಾಗಿದ್ದಾಗ, ಲುಕ್ ಔಟ್ ಲುಕ್ ಚೆನ್ನಾಗಿದ್ದಾಗ, ಒಳಗ್ ಚೆನ್ನಾಗಿದ್ದಾಗ, ಹೆಲ್ತಿ ಆಗಿದ್ದಾಗ. ಅಣ್ಣ ಮತ್ತೊಂದು ಇದ್ದದ್ದು ಯಾವ್ದಿದು? ಇದೆಷ್ಟು ಏನ್ ಹೇಳಿದ್ರೆ ಹಾಲ ಗಬ್ಬ ಅರವತ್ತೈದು.
ಅದು ಅರವತ್ತೈದು ಹೇಳ್ತೀನಿ.
ಅಣ್ಣ Aru Arfa pet vlog ಬಂದೆ ತರ್ರಿ ಬಾಸ್, ನಿಮ್ ಮಾತನ್ನೆಲ್ಲ ನೋಡಿದೀನಿ, ಎಲ್ಲ ನೋಡಿದೀನಿ. ಒಂದ್ ನಿಮಿಷ ತರ್ರಿ, ಇವಾಗ ಬಂದೆ. ಹಾ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಅರವತ್ತೈದು.
ಓಕೆ ಓಕೆ ಲಾಸ್ಟ್ ರೇಟ್ ಬಂದ್ರೆ ಅಣ್ಣ?
ಅರವತ್ತಕ್ಕೆ ಬಂದ್ರು ಕೊಡಿ.
ಅರವತ್ತಕ್ಕೆ ಬಂದ್ರೆ ಕೊಡ್ತಾರೆ. ಸೂಪರ್ ಆಗಿದೆ, ಚೆನ್ನಾಗಿದೆ ಅಣ್ಣ, ಒಳ್ಳೇದಾಗ್ಲಿ. ನಿಮ್ಮ ಫೋನ್ ನಂಬರ್ ನೆನಪಿದ್ರೆ ಹೇಳ್ತೀರಿ? ಇಲ್ಲ, ಓಕೆ, ಬೇಡ ಬೇಡ, ಅಡ್ಡಿಲ್ಲ ಪಾಪ. ಸ್ನೇಹಿತರೆ, ಸುರೇಂದ್ರ ಅಣ್ಣ ನಮ್ಮ ಹನಗವಾಡಿ ಹೊನ್ನಾಳಿ ಅವರು.
ಎರಡಲ್ಲ ಐತೆ.
ಎರಡಲ್ಲಿರುವಂತಹ ಒಂದು ಸೈವಾಲ್. ಎಷ್ಟನೇ ಸೂಲಣ್ಣ ಇದು?
ಫಸ್ಟ್ ಫಸ್ಟ್ ಹಾ
ಫಸ್ಟ್ ಸೂಲಾ? ಓಕೆ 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 ಹಾಲ ಗಬ್ಬ ಈಗ?
ಹಾ ಗಬ್ಬ ಇನ್ನೊಂದು ವಾರದಾಗ ಕರ ಆಗ್ತದ.
ಇನ್ನು ವಾರದ ಒಂದೇ ವಾರ ಟೈಮ್ ಐತಿ. ಏ ದುಡ್ಡು ಇಸ್ಕೊಳ್ರಪ್ಪ, ಯಾಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಕಡೆ ಬರ್ತೈತಿ. ಒಂದ್ ಎಷ್ಟ್ ಲೀಟರ್ ಕೊಡ್ಬೋದು ಅಣ್ಣ? ಹಾಲಿನ ಭರೋಸೆ ಆರು ಲೀಟರ್ ಹಾಲು ಮಾಡ್ಬೋದು.
ಒಂದ್ ಆರು.
ಜರ್ಸಿ ಬೋಡಿ ಬಾರಿ ಚಂದ ಐತಣ್ಣ, ಸಖತ್ತಾಗೈತಿ ಸಖತ್ತಾಗೈತಿ.
ಇದು ಜಾತಿ ಬೋಡಿ ಇದು. ಹ್ಮ್
ಓ ಭಾರಿ ಚಂದ ಐತಿ, ಪ್ಯೂರಿಟಿಗೆ ತುಂಬಾ ಹತ್ರ ಇರುವಂತದ್ದು. ನೋಡೋಣ, ಸಂತೆಗೆ ಈ ತರ ಬರೋದು ರೇಟ್ ಕಡಿಮೆ ಕಣ್ರಿ, ಭಾರಿ ಕಡಿಮೆ.
ಹಾ ಜಾತಿ ಬೋಡಿ.
ಹೌದು ಅಣ್ಣ, ಏನ್ ರೇಟ್ ಅಣ್ಣ ಜರ್ಸಿ?
ಇದಕ್ಕ ಎಪ್ಪತ್ತೈದು ಹೇಳ್ತೀನಿ.
ಓಕೆ, ರೆಡ್ ಜರ್ಸಿ ಎಪ್ಪತ್ತೈದು. ಎಷ್ಟನೇ ಸೂಲು ಹಲ್ಲಣ್ಣ?
ಎರಡನೇದು ಆರಲ್ಲ ಐತೆ.
ಆರಲ್ಲಿ ಗಬ್ಬ.
ಹಾ ಗಬ್ಬ.
ಓಕೆ ಓಕೆ ಸಖತ್ತಾಗೈತೆ ಅಣ್ಣ, ಸಖತ್ತಾಗೈತಿ. ಆ ತಲೆ ನೋಡೋಣ, ಎಚ್ ಎಫ್ ಗಿಂತ ದೊಡ್ಡದಾಗೈತೆ ಅಲ್ಲ. ಲಾಸ್ಟ್ ಇದು ರೇಟ್ ಏನ್ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಅರವತ್ತೆಂಟು ಬಂದ್ರೆ ಬಿಡ್ತೀನಿ.
ಅರವತ್ತೆಂಟು ಒಂದು ಬಿಟ್ಕೊಡ್ತೀರಿ. Okay, nice. ನಿಮ್ ನಂಬರ್ ಜೋರಾಗಿ ಹೇಳ್ಬಿಡ್ರಿ.
Nine seven four one double nine five double six zero.
ಹಾ, ಈ ತರ ನಂಬರ್ ಕೊಟ್ಟಿರ್ತಾರೆ, ಅವ್ರಿಗೆ ಅನಾವಶ್ಯಕ ಬೇರೆ ತೊಂದರೆ ಇಲ್ಲದೆ ಹಸುಗಳಿಗೆ ಸಂಬಂಧಪಟ್ಟ ಏನಾದ್ರು ಇದ್ರೆ ಅವ್ರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. Thank you ಅಣ್ಣ. ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ನೋಡ್ರಪ್ಪ ನಮ್ಮ ರಾಣೆಬೆನ್ನೂರು ಆಟೋ ಸಂತೆಯ ವೈಭವ, ಗತ ವೈಭವ ಅಂತ ಹೇಳಿ ತಪ್ಪಾಗ್ಲಾರ್ದ ವೈಭವ ಹೇಗಿದೆ ನೋಡ್ರಿ. ಹಸುಗಳ ಮಾರಾಟ, ಕೊಂಡ್ಕೊಳ್ಳೋದು, ಆಮೇಲೆ ಇಲ್ಲಿ ಇರುವಂತ ರೈತರಿಗಿಂತ ಹೆಚ್ಚು ದಳ್ಳಾಳಿಗಳ ಆರ್ಭಟ. ಏ ಬಾರಿ ಜೋರಾಗಿ ಹೆಂಗಿದೆ ನೋಡ್ರಿ. ಒಳಗ್ ನುಗ್ಗಣ ಸಂತೆ ಒಳಗೆ ಎಂತ ಮಾಹಿತಿ ಸಿಗುತ್ತೆ ಎಲ್ಲ ಕಲೆ ಹಾಕಿ ನಿಮ್ಗೆ ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ಬನ್ನಿ ಹೋಗೋಣ ಹಸು ಮಾಲೀಕರ ಹತ್ರ. ಸ್ನೇಹಿತರೆ, ಅಣ್ಣವರು ನಮ್ಮ ದಾವಣಗೆರೆಯವರು. ಅಣ್ಣ ಹೆಸರು?
ಅಣ್ಣಪ್ಪ.
ಅಣ್ಣಪ್ಪ ಅವರು H F red H F ತಂದಿದ್ದಾರೆ. ಪ್ಯೂರಿಟಿ ಇರುವಂತದ್ದು. ಮೂರ್ ತಿಂಗಳು ಆತಂತೆ ಕರ ಹಾಕಿಲ್ಲ. ಎಷ್ಟನೇ ಸೂಲಣ್ಣ ಇದು?
ಮೂರನೇ ಸೋಲು.
ಮೂರನೇ ಸೂಲ್ ಅಂತ ಹೇಳ್ತಾರೆ. ಹಾಲ ಗಬ್ಬಣ?
ಹಾ, ಹಾಲು ಕೊಡತ್ತೆ.
ಹಾಲು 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 ಎಷ್ಟು ಲೀಟರ್ ಹಾಲು ಐತಣ್ಣ?
ಒಂದ್ ಹೊತ್ತಿಗೆ ಏಳು ಕೊಡತ್ತೆ.
ಓಕೆ, ಚಿಂತಾಮಣಿಯಿಂದ ತಂದಿರ್ತಕ್ಕಂತ ಹಸು ಅದು ತುಂಬಾ ಚೆನ್ನಾಗಿರುವಂತ ಹಸು, ಬ್ರೀಡು ಪ್ಯೂರಿಟಿ ಇದೆ. ಬೋಡಿ ರೆಡ್ ನಲ್ಲಿ ಬೋಡಿಗಳು ನೀವು ಕಮ್ಮಿ ನೋಡಿರ್ತೀರಿ.
ಜರ್ಮನ್ ಬೇಡ, ಜರ್ಮನ್ ಜರ್ಮನ್ ಬೇಡ.
ಜರ್ಮನ್ ಕ್ರಾಸ್, ಅದೇ German red cross. Okay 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 ಆ ಕಡೆಯಿಂದ ಹಸು ಐತ್ ಬಾರಮ್ಮ, ಎದುರು ಬೇಡ, ಮತ್ತೆ ಅಣ್ಣವ್ರದ್ದು ಹಸು ಡ್ಯಾಮೇಜ್ ಆಗುತ್ತೆ.
ತಡಿ, ಇಲ್ಲ ನಿಮ್ಮ ಅವ್ವನ್ ನಿಮ್ ತಮ್ಮ ಕೊಡಕ.
ಅಣ್ಣ ಏನ್ ರೇಟು?
ಈಗ ಒಂದ್ ಫಿಫ್ಟಿ ಹಾಕತ್ರಿ.
Okay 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 okay
ಈ ಏನು ಕೊಟ್ಟಲ್ಲ, ಏನೋ ಎಂಟು ಕೊಡಾಕ ಕೊಡ್ತಾನೆ, ನಡೆಯಲ್ಲ ಬರ್ತಾನೆ.
nice. ನಮ್ಮ ಯಜಮಾನ್ರು ನೋಡ್ತಾರೆ, ಚೆಕ್ ಮಾಡ್ತಾರೆ, ಹಾಲು ಗೀಲು ತೆನೆ ನರ ನೋಡ್ರಿ ನೋಡ್ರಿ, ನಾಲ್ಕು ಜನ ಗೊತ್ತಾಗ್ಬೇಕು.
ಮಾತಾಡ್ರಿ ನೀವು ಮೈಕಲ್ ರೆಕಾರ್ಡ್ ಹಾಕತ್ ಮಾತಾಡ್ರಿ. ಏನ್ ಕೇಳ್ರಿ ಕೇಳ್ರಿ, ಅದ್ರ ಏನಾಗದೈತ್ ನೋಡೋಣ ನೋಡ್ರಿ.
ಹೇಳೋದಲ್ಲ ಬಿಡ್ರಿ.
ಹಾ ಯಜಮಾನ ಏ- ಏನ್ ರೇಟ್ ಹೇಳ್ತಿದ್ರ ಅವ್ರು?
ಹೇಳ್ರಿ. ಅವ್ರು ಅರವತ್ ಸಾವಿರ ಹೇಳ್ತಾರ ಬಿಡ್ರಿ.
ಅರವತ್ ಸಾವಿರ. ಇನ್ನು ಎಷ್ಟು ದಿವಸ ಹೋಗುತ್ತಂತೆ
ಅವ್ರು ಇನ್ನೂ ಆ ಹನ್ನೆರಡು ದಿವ್ಸ ಅಂತಾರ, ಅದೇ ಹನ್ನೆರಡು ದಿವ್ಸ ಅಲ್ಲ ಮುಖತಿ.
ನಿಮ್ಗೆ ಅನ್ಸ್ತತ?
ಏ ಇಲ್ಲ,
ಹಾ, ಇನ್ನೂ ಹೋಗತ್ತಲ್ಲ.
ಏ ಹೊಕ್ಕತ್ ಬಿಡ್ರಿ ಏನು.
ಅದಕ್ಕೆ ಯಜಮಾನ್ರು ಖರೀದಿಗೆ ಬಂದಾಗ ನಾವು ನಿಮ್ ನಿಮ್ ರೇಟ್ ಏನಿದೆ ಇದ್ರ?
ನಮ್ ರೇಟ್
ಏನ್ ರೇಟ್ ಹೇಳ್ತೀರಿ ನೀವು? ಏನ್ ರೇಟಿಗೆ ತಗೋಬೇಕಂತ ಮಾಡ್ತೀರಿ?
ನಲ್ವತ್ ನಲ್ವತ್ತು ನಲ್ವತ್ತೈದು.
ನೀ ಏನಪ್ಪ ರೇಟ್ ಫಿಕ್ಸ್ ಲಾಸ್ಟ್ ಏನ್ ಬಿಟ್ಕೊಡ್ತೀಯಪ್ಪ? ಯಾರು ಅಣ್ಣರು ಅಲ್ಲಿದ್ದಾರ? ಓ, ನಿನ್ಗೆ ಹೇಳಿರ್ತಾರೆ ಏನ್ ರೇಟ್ ಅಂತ.
ರೇಟ್ ಹೇಳ್ತಾರ,
ಹಾ,
ರೇಟ್ ರೇಟ್ ಹೇಳ್ತಾರ.
ಹಾ, ಎಚ್ ಎಫ್ ಬೋರಿ.
ಇಟ್ಕೊಂಡ್ ಬಂದಿದ್ದಾರೆ. ಓಕೆ ಅಣ್ಣ, ಎಷ್ಟನೇ ಸೂಲಲ್ಲಿರುವಂತ ಅಣ್ಣ ಇದು?
ಮೂರನೇ ಸೋಲ ಇದು.
ಈಗ ಈಗ ಹಾಲ ಗಬ್ಬ ಐತೆ, ಈಗ ಗಬ್ಬ ಐತದ.
ಗಬ್ಬ ಗಬ್ಬ.
ಇನ್ ಎಷ್ಟ್ ದಿನ ಕಾಯ್ಬೇಕು?
ಹಾ,
ಇನ್ ಎಷ್ಟ್ ದಿನ ಹೋಗ್ಬೇಕು?
ಇನ್ನೊಂದು ಹದಿನೈದು ಹೋಗತ್ತೆ.
ಏನೋ ಹದಿನೈದು ದಿವಸ ಹೇಳ್ತಾರೆ ಅಣ್ಣರು. ಹ್ಞೂ ಬ್ರದರ್, ಎದುರ್ತೈತ್ ಪಾಪ.
ಹಾ, ಎರಡು ಎರಡು
ಹಾ ಹಾ, ಏನ್ ರೇಟ್ ಹೇಳ್ತೀರಣ್ಣ?
ಐವತ್ತೆಂಟು ಹೇಳ್ತಾರೆ.
ಹಾ, ಲಾಸ್ಟ್ ಬಂದ್ರೆ ಏನ್ ಬಿಡಂಗಿದ್ರಿ? ಲಾಸ್ಟ್ ರೇಟ್, ಲಾಸ್ಟ್ ರೇಟ್ ಏನ್ ಬಿಡ್ತೀರಿ?
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡ್ತೇನೆ.
ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿದೆ. ಅಣ್ಣರ ನಂಬರ್ ಏನಾದ್ರು ಹೇಳ್ತೀರಾ? ಏನಾದ್ರು ಮನೆಗೆ ವಾಪಸ್ ಹೋದ್ರೆ ಅಲ್ಲಿ ಫೋನ್ ಮಾಡಿ ಕೇಳ್ತಾರೆ ಅಣ್ಣ ಬೇಕಿತ್ತು.
ತಗೊಳ್ರಿ, ನಂಬರ್ ತಗೊಳ್ರಿ.
ಹೇಳ್ರಿ number ಹೇಳಿ.
Double nine four five seven nine seven two three five.
Double nine four five seven nine seven two three five ಅಣ್ಣರ ಫೋನ್ ನಂಬರು. ಹೆಚ್ಚು ಹಸುಗಳು ಏನಾದ್ರು ಸಂಬಂಧಪಟ್ಟಂತ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಖರೀದಿ ಮಾಡ್ಕೊಡ್ರಪ್ಪ.
ಏಯ್
ದಾವಣಗೆರೆ ಮಹೇಂದ್ರ ಅಣ್ಣ ಅವ್ರದ್ದು ಸೂಪರ್ ಆಗಿರೋ ಬ್ರೀಡ್.
ವ್ಯಾಪಾರ ಮಾಡ್ತೀವಿ ನೋಡಿ, ಪ್ಯಾಟಲ್ ಹಜರತ್ ನೋಡಿ
ಏನ್ ರೇಟ್ ಹೇಳಿದ್ರ ಅಣ್ಣ?
ಅರವತ್ತು ಮೇಲೆ.
ಅರವತ್ತರ ಮೇಲೆ ಇದೆ ರೇಟ್?
ಐವತ್ತೆರಡು. ಐವತ್ತೆರಡು.
ಐವತ್ತೆರಡು. ಕರ ಗಂಡ ಹೆಣ್ಣ ಅದು?
ಏನ್ರಿ ರಾತ್ರಿ ಆಗಿದ್ದೇನ್ರಿ? ನಿನ್ ರಾತ್ರಿ ಡೆಲಿವರಿ ಆಗತ್ತೆ.
ಓಕೆ ಓಕೆ.
ಚಾನಲ್ ನಿಮ್ದು
Aru Arfa pet vlog, Aru Arfa Davanagere bus.
ಯಾವ್ರು?
ಚೆನ್ನಾಗಿದೆ. ನೋಡಿದ್ರೆ ಖರೀದಿ ಮಾಡ್ತೀವಿ ಹೆಂಗೆ?
ಕರ್ದೀವಿ ಆಗಿದೆ. ಎರಡು ಎರಡು ಹಾಕ್ಲ ಎರಡು ಆ ಕಡೆ ಒಂದು
ಆಗಿದೆ, ಸೋಲ್ಡ್ ಔಟ್. ಎರಡು ಎರಡು ಹಾಕ ಸೋಲ್ಡ್ ಔಟ್. ಆ ಕಡೆ ಒಂದು. ಯಾವ ಅಣ್ಣರ್ದು?
ನಮ್ದಿಲ್ಲ ರಾಣೆಬೆನ್ನೂರು.
ರಾಣೆಬೆನ್ನೂರು ಹಿಡ್ಕೊ, ರಾಣೆಬೆನ್ನೂರು ಆ ಕಡೆ ಎರಡು ಕಡೆ ಸೋಲ್ಡ್ ಔಟ್ ಆಗುತ್ತೆ.
ಸಮ ಒಂದ್ ಸೆಕೆಂಡ್, ನಮ್ ಸಣ್ಣ ಬಸ್
ಎರಡು ಎಚ್ ಎಫ್?
ತಡ್ರಿ ತಡಿ ತಡಿ ಅಣ್ಣ, ತಡಿ ಅಣ್ಣ, ನಮ್ಮ ಹುಡುಗನ್ ಕೂಡ ಮಾತಾಡ್ತೇನೆ.
ಎರಡು ಎಚ್ ಎಫ್?
ಹಾ
ಏ ಮನೆಗೆ ಹಸು ಹೋಯ್ತಾ ಇದೀರಾ?
ಹೇಳ.
ಹಗ್ಗ ಹಸು ಬೇಕೇನೋ ಮನೆಗೆ?
ಹಾ.
ಹಗ್ಗ ಗಾಡಿ ಕೆಲಸ ಹಂಗಾದ್ರೆ.
ಹಾಲ್ ಬೇಕು ಕುಡಿಯಕ್, ಹಾಲ್ ಬೇಕು ಅದಕ್ಕೆ
ಏನ್ ಹೆಸರು ನಿಂದ?
ಸಮೃದ್ಧ.
ಓಕೆಪಾ, ಒಳ್ಳೆ ಹಸುಗಳು ಕರ್ಕೊಂಡು ಹೋಗ್ತಾ ಇದ್ರಿ, ತಗೊಂಡೋಗ್ರಿ. ನೀನ್ ನೋಡ್ದೆ ಚಾಕ್ರಿ ಮಾಡ್ತೀಯಾ?
ಮಾಡ್ತೀನಿ ಅಣ್ಣ.
ಮಾಡ್ತೀಯಾ ಚಾಕ್ರಿ? ಶಾಲೆಗೆ ಹೋಗ್ತೀಯಾ?
ಹಾ.
ವೆರಿ ಗುಡ್, ಶಾಲೆಗೆ ಹೋಗ್ಬೇಕು, ತಪ್ಪಿಸ್ಬಿಡಂಗಿಲ್ಲ. ಹಾ, ಓಕೆಪಾ.
Thank you bus.
ಅಪ್ಪಿ, ಈಗ ಇದು ಈ ಬ್ರೀಡ್ ಬಗ್ಗೆ ಹಲ್ಲು ಗಬ್ಬು ಏನೇನೈತೆ ಎಲ್ಲ ಹೇಳ್ಬಿಡು ನಂಗೆ ಇಟ್ಟೆಲ್ಲ.
ಅಣ್ಣ ಅಣ್ಣ ಇದು ಆರಲ್ಲಾಗ ಐತಣ್ಣ, ಎಳ್ಳೆ ಕರ.
ಹಾ, ಓಕೆ.
ಚಚ್ಚಲ್ ಮಾಡಕ ಆರ್ ಲೀಟರ್ ಕೊಟ್ಟತ್ತಣ್ಣ.
ಹಾ, ಎರಡನೇ ಕರ.
ಇವಾಗ ಹಾಕಿದ್ರೆ ಎಳ್ಳೆ ಕರ. ಹಾ
ಓಕೆ, ಎಷ್ಟು ಲೀಟರ್ ಹಾಲು ಅಂದ ಬುಜ್ಜಿ ಇದು?
ಅಣ್ಣ ಆರ್ ಲೀಟರ್ ಕೊಟ್ಟತಣ್ಣ.
ಆರ್ ಲೀಟರ್ ಭರವಸೆ ಹೇಳ್ತಾ ಇದಾರೆ ಅಣ್ಣ. ಹಂಗೆ ನಂಬರ್, ಫೋನ್ ಫೋನ್ ನಂಬರ್ ಹೆಸರು ಹೇಳ್ಬಿಡು ಹಂಗೆ.
ಹಾ ಅಣ್ಣ, ನನ್ನ ಹೆಸರು ಬಸವಗೌಡ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು.
ಹಾ ಓಕೆ.
ಅಣ್ಣ, phone number seven eight two nine six nine five one six five.
ಹಾ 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 ಹ್ಮ್ ಹ್ಮ್ ನಮ್ಮ ಹುಡುಗ ಒಳ್ಳೆ ಹಸುಗಳು ತರ್ತಾನಪ್ಪ, ನಿಮ್ಗೆ ಏನಾದ್ರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಅವ್ನಿಗೆ ಮಾಹಿತಿ ತಗೋ.
ಹಾ ಅಣ್ಣ. ಈ
ಜರ್ಸಿ ಬೋಡಿ. ನೀವೇನ್ ರೇಟ್ ಕೇಳ್ತಾ ಇದೀರಿ ಅಣ್ಣ? ಏನ್ ರೇಟ್ ಕೇಳ್ತಾ ಇದೀರಿ ನೀವು?
ನಾವು ಐವತ್ತೆರಡು ಸಾವಿರ ಹೇಳ್ತಾರ್ರಿ, ನಾವು
ಐವತ್ತೆರಡು ಸಾವಿರ ಹಿಡ್ಕೊಡಿ ಇದು.
ಐವತ್ ಐವತ್ತೆರಡು ಸಾವಿರ ಹೇಳ್ತಾರ್ರಿ ಅವ್ರು.
ಐವತ್ತೆರಡು. ಹಾ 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 ಓಕೆ ಓಕೆ ಎಷ್ಟು ಎಷ್ಟು ಲೀಟರ್ ಹಾಲಿನ ಭರವಸೆ ಅಂದ್ರೆ?
ನಾವು ಮೂವತ್ತೆರಡು ಸಾವಿರ ಕೇಳ್ತೇವ್ರಿ. ಎಂಟ್ ಲೀಟರ್ ಹೇಳ್ಯಾರ್ರಿ ಅವ್ರು.
ಎಂಟ್ ಲೀಟರ್.
ಹ್ಮ್ ಇಲ್ರಿ.
ಈಗ ಗಬ್ಬ ಐತಂತ ಕರು ಹಾಕಿತಾ?
ಹಾ
ಓಕೆ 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 ಎಂಟ್ ಲೀಟರ್ ಒಂದ್ ಹೊತ್ತಿಗೆ ಎಂಟ್ ಲೀಟರ್ ಅಂತ ಹೇಳ್ತಿದಾರೆ.
ಹಾ, ಒಂದ್ ಹೊತ್ತಿಗೆ ಎಂಟ್ ಲೀಟರ್ ಅಂತ.
ಲಾಸ್ಟಿಗೆ ಈಗ ಏನ್ ರೇಟ್ ಅಂದ್ರೆ ನೀವು ತಗೊಳಂಗಿದ್ದೀರಿ?
ಅವರಿಗೆ ಮಾಲಕರಿಗೆ ಗೊತ್ತು.
ಹೌದಾ?
ಹ್ಞೂ, ನಮ್ದು ಎಲೆಂಜಾಳ್ರಿ.
ಯಾವ ನಿಮ್ದು?
ಹ್ಮ್, ನಮ್ ರವಿ ಜಕ್ಲಿ ಅಂತಂದು.
ನಿಮ್ಮ ಹೆಸರಣ್ಣ? ಓಕೆ, ನಿಮ್ಮ ಹೆಸರು?
ವಿಶ್ವನಾಥ್ ಮಗಣ್ಣ ಮಠ ಅಂತಂದೆ.
ಓಕೆ, ಅಣ್ಣವ್ರ ಹೆಸರು ಹಿಂದಗಡೆ ಇರೋದು.
ವಿಶ್ವನಾಥ್ ಮರಡಿ.
ಓಕೆಪ್ಪ, ಓಕೆ. ನೋಡ್ರಿ, ಚೆನ್ನಾಗಿರುವಂತ ಬ್ರೀಡ್, ಚೆನ್ನಾಗಿ ತಂದು ತರುವಂತ ಬ್ರೀಡ್ಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗ್ರಿ ಮನೆಗಲ್ಲ.
ಹ್ಮ್ ಹಾ, ಮನೆಗೆ ಸರ್.
ಅಯ್ಯ ಹಂಗಾದ್ರೆ ಏನ್ ಅಣ್ಣವ್ರ ಹೆಸರು?
ಪ್ರಕಾಶ್.
ಪ್ರಕಾಶ್. ಓಕೆ ಓಕೆ ಪ್ರಕಾಶ್ ಅಣ್ಣನ ಹತ್ರ ಬಂದಿದ್ದೀನಿ. ಹೆಚ್ಚ ಹಸು ಇದೆ.
ಹಾ,
ಕರು ಇದ್ರದೇನಾ? ಎಷ್ಟು ದಿನ ಆಯ್ತು ಕರು ಹಾಕಿ? ಮೂರೇ ದಿವಸ ಹಾಕಿರೋದು ಕರು. ಎಷ್ಟನೇ ಸೋಲು ಹಲ್ಲು?
ಒಂದೇ ಸೋಲು.
ಒಂದನೇ ಸೋಲು.
ಓದಿದ್ದೆ.
ಎಷ್ಟಲ್ಲ ಐತಣ್ಣ ಈಗ ಹಲ್ಲು? ಹಲ್ಲು
ಎರಡಲ್ಲ, ಆರಲ್ಲ ಆರಲ್ಲ.
ಆರಲ್ಲ ಐತೆ. ಓಕೆ. ಆಯ್ ನವಿ ಒಂದೇ. ಈಗ ಲಾಸ್ಟ್ ಏನ್ ರೇಟ್ ಬಂದು ಬಿಟ್ಕೊಡ್ತೀರಿ?
ಐವತ್ತೈದು ಸಾವಿರ ವ್ಯಾಪಾರ
ಆತ ವ್ಯಾಪಾರ ಆತ, ಇನ್ನು ಮಾಡ್ಬೇಕಾ?
ಮಾಡ್ಬೇಕು.
Okay okay. ಇಲ್ಲ ಕಿವಿಯಾಗಲ್ಲ, ಇಲ್ಲಿ ಇಟ್ಕೋಬೇಕು. ಕಿವಿಯಾಗ ಹಿಡ್ಕೊ, ಮೈಕ್ ಮೈಕ್ ಮಾತಾಡೋದಷ್ಟೇ. ಅದೇ ಹೆಸರು ನಿಮ್ದು?
ಹೆಸರು ಬರಂಗೌಡ್ರ ಅಂತಂದು.
ಓಕೆ ಗೌಡ್ರೆ, ಈಗ ಜವಾರಿ ಕ್ರಾಸ್ ತಂದಿದ್ದೀರಿ.
ಬರಂ. ಹಾ,
ಮೋಸ್ಟ್ಲಿ ಗಿರ್ರು ಜವಾರಿ ಎರಡು ಕ್ರಾಸ್ ಆಗಿರೋದು ಇದು, ನೋಡಿದ್ರೆ ಗೊತ್ತಾಗುತ್ತೆ.
ಹೌದೌದು.
ಏನ್ ರೇಟ್ ಹೇಳಿದ್ರಣ್ಣ?
ಇದಕ್ ನಲ್ವತ್ ಸಾವಿರ ಹೇಳ್ತಾರ್ರಿ.
ಹೌದಾ?
ಹಾ, ಒಂದ್ ಮೂವತ್ತೈದಕ್ ಬಂದ್ರ ಬಿಡ್ತಾರ.
ಈಗ ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡಂಗಿದ್ರಿ? ಈಗೇನ್ ಗಬ್ಬನ ಇದು?
ಹಾ, ಗಬ್ಬ.
ಓಕೆ, ನನ್ಗನ್ಸುತ್ತೆ ಒಂದು ಮೂರಿಂದ ನಾಲ್ಕು ಲೀಟರ್ ಒಂದ್ ಹೊತ್ತಿಗೆ ಸಿಗುತ್ತೆ,
ಹಾ, ಮೂರರಿಂದ ನಾಲ್ಕು ಲೀಟರ್ ಒಂದ್ ಹೊತ್ತಿಗೆ.
ಒಂದ್ ಹೊತ್ತಿಗೆ ಸಿಗುತ್ತೆ ಅಂತ. ಎಷ್ಟನೇ ಸೂಲು ಇರ್ಬೋದು ಇದು?
ಇದು ಎರಡನೇ ಸೋಲ್ರಿ ಕರಾಕಿರಿ.
ಎರಡನೇ ಸೂಲು. ಓಕೆ, ರೈತರ ಬಳಿ ಇರುವಂತದ್ದು ಒಂದು ಜ ಗಿರ್ರು ಮತ್ತೆ ಜವಾರಿ ಕ್ರಾಸ್ ಆಗಿರೋಂಥದ್ದು ಅಣ್ಣವ್ರು ಹೇಳ್ತಾರೆ. ಚೆನ್ನಾಗಿದೆ. ಮತ್ತೇನ್ರಿ ಡ್ರೈವರ್ ಸಾಹೇಬ್ರು ಎಲ್ಲಾ ಕಡೆ ಸಿಗ್ತಾರೆ ನಿಮ್ಗೆ?
ಅವ್ರೆಲ್ಲಾ ತಗೊಂಡ್ತಾರ್ರಿ, ಅವ್ರ ಆಚೆ ಬರ್ರಿ.
ಹೊಡಿತಾರೆ ಅತ್ಲಾಗ ಹೊಡಿತಾರೆ.
ಹತ್ರ ಇದೆ ನಮ್ಮ ಯಜಮಾನ್ರು. ಒಳ್ಳೆ ಜವಾರಿ ಐತಲ್ಲ ಅಣ್ಣ?
ಹಾ, ಕ್ರಾಸ್ ಬೀಡ್ ಅಂತಾರ್ರಿ.
ಕ್ರಾಸ್ ಬೀಡ್ ಐತೆ, ಓಕೆ.
ಜವಾರಿ ಕ್ರಾಸ್ ಬೀಡ್.
ಅಣ್ಣ, ಹಾಲ ಗಬ್ಬ ಇದು?
ಗಬ್ಬಾರಿ.
ಗಬ್ಬ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಣ್ಣ?
ಒಂದು ಮೂರುವರೆ ನಾಲ್ಕು ಬರ್ಬೋದ್ರಿ.
ಹ್ಮ್ ಮೂರುವರೆ ನಾಲ್ಕು ಲೀಟರ್ ಸಮತಟ್ಟು. ಮೋಸ್ಟ್ಲಿ ಸೂಲ್ ಎಷ್ಟದಂದ್ರೆ ಇದು?
ಎರಡ್ ಎರಡ್ರಿ, ಎರಡನೇ ಕರ.
ಎರಡು. ನೋಡಿದ್ರೆ ಗೊತ್ತಾಯ್ತು. ಇದು ನಲವತ್ತೈದು ಹೇಳ್ತಾರೆ ಅಣ್ಣವ್ರು.
ನಲವತ್ತೈದು.
ಲಾಸ್ಟ್ ಬಂದ್ರೆ ಏನ್ ಬಿಟ್ಕೊಡಂಗಿದ್ರಿ?
ಮೂವತ್ತೆಂಟು ಬಂದ್ರ ಬಿಡ್ತಾವ್ರಿ.
ಓಕೆ, ಮೂವತ್ತೆಂಟು ಆಗ್ಲಿ. ನಮ್ಮ ರೈತರಿಗೆ ಯೂಸ್ ಆಗುತ್ತೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಬಿಟ್ಟು ಕೊಡ್ರಿ, ನಡೀತದೆ.
ಏ, ಕೊಡ್ತಾವ್ರಿ.
ಹಾ, ಇದೆ. ಇವೆಲ್ಲ ಮಾಹಿತಿ ಇವತ್ತಿನ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಎಮ್ಮೆಗಳ ಮಾಹಿತಿಯ ಜೊತೆ ಅವ್ರ ಓನರ್ಗಳು ಯಾರು ಇದ್ದಾರೆ, ವ್ಯಾಪಾರಸ್ಥರು ಯಾರಿದ್ದಾರೆ, ಅವ್ರ ನಂಬರ್ ಕೂಡ ನಾನು ಸೇಲ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.